ನಮಸ್ಕಾರ ಸ್ನೇಹಿತರೆ, ತುಮಕೂರಿನ ತುರುವೇಕೆರೆ ತಾಲೂಕಿನ ನಾಗಲಾಪುರದಲ್ಲಿರುವಂತಹ ಎರಡು ಹೊಯ್ಸಳ ದೇವಾಲಯಗಳಲ್ಲಿ ಒಂದಾದಂತಹ ಕೇದಾರೇಶ್ವರ ದೇವಾಲಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು 13ನೇ ಶತಮಾನದಲ್ಲಿ ಹೊಯ್ಸಳರ ವಾಸ್ತುಶಿಲ್ಪದ ದೇವಸ್ಥಾನ. ನಾಗಲಾಪುರದಲ್ಲಿರುವಂತಹ ಹೊಯ್ಸಳರು ಕಟ್ಟಿಸಿದ ಎರಡು ದೇವಾಲಯಗಳಲ್ಲಿ ಅಂದರೆ ಚೆನ್ನಕೇಶವ ಮತ್ತು ಕೇದಾರೇಶ್ವರ ದೇವಾಲಯಗಳಲ್ಲಿ ಈ ಕೇದಾರೇಶ್ವರ ದೇವಾಲಯ ಕೂಡ ಒಂದು. ಹೆಸರೇ ಹೇಳುವಂತೆ ಇದು ಶಿವನಿಗೆ ಅರ್ಪಿತವಾಗಿರುವಂಥ ಒಂದು ದೇವಸ್ಥಾನ ಆಗಿದೆ. ಇದನ್ನು ಕ್ರಿಸ್ತ ಶಕ 1260ರಲ್ಲಿ ಮೂರನೇ ನರಸಿಂಹನ ಆಳ್ವಿಕೆಯ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದಿನ ಕಾಲದಲ್ಲಿ ಈ ನಾಗಲಾಪುರ ಅಗ್ರಹಾರ ಆಗಿತ್ತು ಅಂತ ಮುಮ್ಮಡಿ ಬಲ್ಲಾಳನ ಕಾಲದ ಶಾಸನಗಳಿಂದ ತಿಳಿದು ಬರುತ್ತೆ. ಹೊಯ್ಸಳ ವಾಸ್ತುಶಿಲ್ಪದಂತೆ ನಕ್ಷತ್ರಾಕಾರದ ತಳವಿನ್ಯಾಸವನ್ನು ಈ ದೇವಾಲಯ ಹೊಂದಿದ್ದು, ಹೊರಗೋಡೆಗಳಲ್ಲಿ 6 ಪಟ್ಟಿಗಳನ್ನು ಕಾಣಬಹುದು. ಇದರಲ್ಲಿ 4ನೇ ಪಟ್ಟಿಯಲ್ಲಿ ಯಾವುದೇ ರೀತಿಯ ಕೆತ್ತನೆಗಳು ಕಂಡುಬರೋದಿಲ್ಲ. ಉಳಿದಂತೆ ಆನೆ, ಕುದುರೆ, ಬಳ್ಳಿ, ಮಕರ ಮತ್ತು ಹಂಸಗಳ ಕೆತ್ತನೆಗಳನ್ನು ಉಳಿದ ಪಟ್ಟಿಗಳಲ್ಲಿ ಕಾಣಬಹುದಾಗಿದೆ. ಇದೊಂದು ಏಕಕೂಟ ದೇವಾಲಯ ಆಗಿದ್ದು ಗರ್ಭಗೃಹ, ಅಂತರಾಳ, ನವರಂಗಗಳನ್ನು ಒಳಗೊಂಡಿದೆ. ಒಳಗೆ ಅನೇಕ ಶಿಲ್ಪಗಳು ಕಂಡುಬರುತ್ತೆ. ಲೇತ್ ತಿರುಗಿದ ಕಂಬಗಳು, ಚಾವಣಿಯ ಮೇಲಿನ ಶಿಲ್ಪಗಳು ಅದ್ಭುತವಾಗಿವೆ. ಈ ದೇವಾಲಯ ಪೂರ್ವಕ್ಕೆ ಮುಖ ಮಾಡಿದ್ರೂ ಕೂಡ ದೇವಸ್ಥಾನದ ದ್ವಾರ ದಕ್ಷಿಣ ದಿಕ್ಕಿನಲ್ಲಿದೆ. ಹೊರಗಡೆಯ ಮೇಲೆ ಚೆನ್ನಕೇಶವ ದೇವಾಲಯದಂತೆ ವಿವಿಧ ಶಿಲ್ಪಗಳನ್ನು ಕಾಣಬಹುದಾಗಿದೆ. ಇಲ್ಲಿ 38 ಪುರುಷ ಹಾಗೂ 39 ಸ್ತ್ರೀ ವಿಗ್ರಹಗಳನ್ನು ಕಾಣಬಹುದಾಗಿದೆ. ಈ ನಾಗಲಾಪುರದಲ್ಲಿರುವಂತಹ ಕೇದಾರೇಶ್ವರ ದೇವಾಲಯ ತುರುವೇಕೆರೆಯಿಂದ ಸುಮಾರು 15 ಕಿಲೋಮೀಟರ್, ಬೆಂಗಳೂರಿಂದ 130 ಕಿಲೋಮೀಟರ್, ಮೈಸೂರಿನಿಂದ 100 ಕಿಲೋಮೀಟರ್ ಹಾಗೂ ಹಾಸನದಿಂದ 80 ಕಿಲೋಮೀಟರ್ ದೂರದಲ್ಲಿದೆ.